ವರ್ಷ ಈ ಫ್ರೀ ಪ್ಲಾಸ್ಟಿಕ್ ಸರ್ಜರಿ ಕ್ಯಾಂಪ್ ಅನ್ನ ನಡೆಸ್ತಾ ಇರೋದು. ನಾವು ಇಲ್ಲಿವರೆಗೂ 4,500 ಪೇಷಂಟ್ಗಳಿಗೆ ಉಚಿತವಾಗಿ ಪ್ಲಾಸ್ಟಿಕ್ ಸರ್ಜರಿ ಕ್ಯಾಂಪ್ ಅನ್ನ ನಡೆಸಿದ್ವಿ.
ಡೀಟೇಲ್ ಯಾವ್ದು ಸಿಗುತ್ತೆ ನಿಮಗೆ?
ಈ ವರ್ಷ ನಾವು 20ನೇ ಮೇ ಇಂದ 29ನೇ ಮೇವರೆಗೆ ಈ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಈ ಶಿಬಿರ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಮಲ್ಲೇಶ್ವರಂ 18ನೇ ಕ್ರಾಸ್, ಅಲ್ಲಿ ನಡೆಸ್ತಾ ಇರೋದು. ಈ ಹಾಸ್ಪಿಟಲ್ ಹೆಸರು ಮುಂಚೆ ವೇಗಸ್ ಹಾಸ್ಪಿಟಲ್ ಅಂತ ಇತ್ತು. ಮಲ್ಲೇಶ್ವರಂ ಬಸ್ ಸ್ಟ್ಯಾಂಡ್ ಹತ್ರನೇ ಇರೋದು. ಈ ವರ್ಷ 50ರಿಂದ 60 ಸರ್ಜರಿಯನ್ನ ನಡೆಸ್ತಾ ಇದೀವಿ. ನಮ್ಮ ಹತ್ರ ಪೇಷಂಟ್ಸ್ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ತಮಿಳುನಾಡು, ಅಸ್ಸಾಂ, ಆಂಧ್ರ ಪ್ರದೇಶ್, ಎಲ್ಲ ಊರ್ ಕಡೆಯಿಂದ ಇಲ್ಲಿ ಜನರು ಬರ್ತಾರೆ. ಮತ್ತೆ ಇದು ಯುನೀಕ್ನೆಸ್ ಏನಂದ್ರೆ, ಇದು ಕಂಪ್ಲೀಟ್ಲಿ ಫ್ರೀ ಕೇರ್ ಅಲ್ಲಿ ಇಟ್ಕೊಂಡಿದ್ದೀವಿ. ಅದು 3ರಿಂದ ಒಂದು ವಾರನೂ ಆಗ್ಬೋದು, ಅದು depend on patient and surgery, but ಒಂದು 3ರಿಂದ
ನೀವು ಹೇಗೆ ಇನ್ಸ್ಪೈರ್ ಆಯ್ತು ಸರ್ ನಿಮಗೆ ಈ ತರ ಮಾಡ್ಬೇಕು ಅಂತ ಉತ್ತೇಜನ ಶಕ್ತಿ ಇಷ್ಟು ಅಂತ?
ಸರ್, ಇನ್ನು ಇನ್ಸ್ಪಿರೇಷನ್ ಏನಂದ್ರೆ, ಇದು 30 ವರ್ಷದ ಮುಂಚೆ ನಮ್ಮ ಫಾದರ್ ಸೇರಿಬಿಟ್ಟು ನಾವು ಸಮಾಜಕ್ಕೆ ಏನೋ ಒಂದು ಕೊಡ್ಬೇಕಾ ಆಸಕ್ತಿಯಿಂದ ನಾವು ಇದನ್ನ ಶುರು ಮಾಡಿದ್ವಿ.
ಕರ್ನಾಟಕದಲ್ಲಿ ಸರ್ವಿಸ್ ತರಬೇಕಂತ ಅವ್ರಿಗೂ ಇನ್ಸ್ಪಿರೇಷನ್.
ಇದು ಹೆಡ್ ಆಫೀಸ್ ಎಲ್ಲಿದೆ?
ಇದು SP road ಅಲ್ಲಿ, ಬೆಂಗಳೂರು SP road.
ಇದು ಎಷ್ಟನೇ ಕ್ಯಾಂಪ್ ಸರ್ ಇದು?
28ನೇ ಕ್ಯಾಂಪ್, 28ನೇ ವರ್ಷ.
ಎಷ್ಟು ನಾವು ಎಷ್ಟು ನಂಬರ್ ಆಫ್ ಪೇಷಂಟ್ಸ್?
4500.
4000.
1000 ಪೇಷಂಟ್.
ಆಮೇಲೆ ರೂರಲ್ ಪಾರ್ಟ್ಸ್ ಅಲ್ಲಿ ಮಾಡ್ತಕ್ಕಂಥದ್ದು ಏನೇನು ಇದೆ ಸರ್? ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ.
ಸರ್, ಇದೆಲ್ಲ ನಮ್ಮ ಹತ್ರ ಜಾಸ್ತಿ 80% ಪೇಷಂಟ್ಸ್ ಬರೋದು ಗ್ರಾಮೀಣ ತಾಲೂಕಿನಿಂದಾನೆ. ಗದಗಿಂದ ಬರ್ತಾರೆ, ರಾಯಚೂರಿಂದ ಬರ್ತಾರೆ, ಬೆಳಗಾವಿಯಿಂದ ಬರ್ತಾರೆ, ಚಿಕ್ಕಬಳ್ಳಾಪುರದಿಂದ ಬರ್ತಾರೆ, ಕೋಲಾರ, ತುಮಕೂರು, ಎಲ್ಲೆಲ್ಲಿ ಇಲ್ಲಿ ಚಿಕಿತ್ಸೆ ಸಿಗಲ್ಲ ಅಂತ ಜಾಗದಿಂದಾನೇ ನಮ್ಗೆ ಜಾಸ್ತಿ ಪೇಷಂಟ್ಗಳು. ಬೆಂಗಳೂರಲ್ಲಿ ಬಹುಶಃ ಹಾಸ್ಪಿಟಲ್ಗಳು ಜಾಸ್ತಿ ಇದೆ, ಅಲ್ಲಿ ಜನರು ಟ್ರೀಟ್ಮೆಂಟ್ ಮಾಡಿಸ್ಕೊಬೋದು. ಬಟ್ ಇಲ್ಲಿ ಗ್ರಾಮೀಣ ಪ್ರದೇಶದಿಂದಾನೇ ಜಾಸ್ತಿ, ಆಲ್ಮೋಸ್ಟ್ 80% ಪೇಷಂಟ್ಸ್ ನಮ್ದು ಗ್ರಾಮೀಣ ಪ್ರದೇಶದಿಂದ. ಅದಕ್ಕೆ ನಾವು ನಿಮ್ಮ ಹತ್ರ ಬಂದಿರೋದು. ನೀವು ನಿಮ್ಮ ನ್ಯೂಸ್ ಪೇಪರ್ ಅಥವಾ ನಿಮ್ಮ ಚಾನೆಲ್ ಅಲ್ಲಿ ಪಬ್ಲಿಷ್ ಮಾಡಿದ್ರೆ ಅಷ್ಟು ಆ ಗ್ರಾಮೀಣ ಜಿಲ್ಲೆಗೆ ಹೋಗುತ್ತೆ, ಅವ್ರು ನಮ್ಮ ಹತ್ರ ಬರ್ತಾರೆ.
ಗ್ರಾಮೀಣ ರಿಜಿಸ್ಟ್ರೇಷನ್ ಯಾವ ತರ ಸರ್ ರಿಜಿಸ್ಟ್ರೇಷನ್?
ಸರ್, ರಿಜಿಸ್ಟ್ರೇಷನ್ ನಾವು ಈ ನಿಮ್ಗೆ ಒಂದು ಪೋಸ್ಟರ್ ಕೊಟ್ಟಿದೀವಿ, ಇದರಲ್ಲಿ ಎರಡು ನಂಬರ್ ಇದೆ. ಇವರು ಆ ಪೇಷಂಟ್ ಯಾರೇ ಇದ್ರು ಆ ನಂಬರಿಗೆ ಕಾಲ್ ಮಾಡಬೇಕು. ನಂಬರಿಗೆ ಕಾಲ್ ಮಾಡಿದ್ಮೇಲೆ ನಾವು ಕೇಳ್ತೀವಿ ಅವ್ರಿಗೆ ಏನಾಗಿದೆ, ಆ ಡೀಟೇಲ್ಸ್ ತರ್ಸ್ಕೊಳ್ತೀವಿ. ಈಗ ವಾಟ್ಸ್ಆಪ್ ಇರೋದ್ರಿಂದ ಅವ್ರಿಗೆ ಫೋಟೋ ಕೂಡ ತರ್ಸ್ಕೊಳ್ತೀವಿ, ಅದನ್ನ ನೋಡ್ತೀವಿ. ಇದೇ ಫೋಟೋನ ನಾವು ನಮ್ಮ US ಅಲ್ಲಿ ಇರೋ ಡಾಕ್ಟರ್, ತಂಡದ ಹೆಸರು ಡಾಕ್ಟರ್ ಪ್ಲಾಸ್ಟಿಕ್ ಅಂತ, ಅವ್ರಿಗೆ ಕಳ್ಸ್ಕೊಡ್ತೀವಿ. ಅವರು ಅದನ್ನ ಗೋ ಅಹೆಡ್ ಕೊಟ್ಟಾಗ ಆ ಪೇಷಂಟ್ಗೆ ನಾವು ಬೆಂಗಳೂರು ಕಳ್ಸ್ಕೊಡ್ತೀವಿ. 20ನೇ ತಾರೀಕು ಸ್ಕ್ರೀನಿಂಗ್ ನಡೆಯುತ್ತೆ, 20ನೇ ಮೇ ಸ್ಕ್ರೀನಿಂಗ್ ನಡೆಯುತ್ತೆ. 29, 21ರಿಂದ 29 ತಾರೀಕುವರೆಗೂ ನಾವು ಸರ್ಜರಿ ನಡೆಸ್ತೀವಿ.